ಪ್ರೇಮವೇ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಹೊಡೆದಿತ್ತ ನಿಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಹೊಡೆದಿತ್ತ ನಿಂಗವ್ವ. ಇಡಿದ ಉಣಬೇಕ ನಿಂಗವ್ವ, ಕಡಿ ಮಡಿ ಮಾಡಿ ಮುಳುಗೋಳು ನುಂಗವ್ವ. ಇಡಿಗೆ ಸಾವಿರ ತೂತವ್ವ, ಸೀರ್ಯಾಗ ಕೊತ್ತಿದೆ ಹೇತವ್ವ. ಇಡಿಗೆ ಸಾವಿರ ತೂತವ್ವ, ಸೀರ್ಯಾಗ ಪರತೆ ಹೇತವ್ವ.
ಉಟ್ಟಿಕೊಂಡ ಮೆತ್ತಲ್ಲ, ಮೆಟ್ಟಿಕೊಂಡ ಚಪ್ಪಲ, ಬಿಟ್ಟ ಬಾರ ನಿಮ್ಮ ಹೆತ್ತಲ್ಲ, ಬಂದಿ ನೋಡ ಸುತ್ತಾಮುತ್ತಲ, ಅಮಾವಾಸ್ಯೆ ಕರಿ ಕತ್ತಲ, ಲೈಲಾಮ ಸಪನ ಸಪುರಮ ಸಜನಿ ಸಜಿನಿ ಬದಲ ಗಯ ಸಜಿನಿ ಬದಲ ಗಯ ಸಜಿನಿ ಬದಲ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನಾನು ಕೊಡಕ ತೂತು ಬಿತ್ತಪ್ಪ, ತೂತು ಬಿತ್ತ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಒಂದ್ ಹೊರ್ತಕ್ಕ ನನ್ನ ಪುಗ್ಗಾನ.
ಏ ಹೆಂಗೈತಿ ಮೈಯಾಗ? ಅಲ್ಲ, ಹಾದಿ ಮೇಲೆ ಹೆಣ್ಮಕ್ಳು ಬರೋದು ಕಾಣೋದಿಲ್ಲ ನಿನ್ ಕಣ್ಣಾಗ?
ಏ ಹುಡುಗಿ, ನಿನಗ ಹಂಗೈತಿ ಮೈಯಾಗ? ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಉಬ್ಸೋರ್ ಅದಾರ ಅಂತ.
ಏನದ ಒಬ್ಸೋದು?
ಪುಗ್ಗಾರ ಹುಡುಗಿ, ಪುಗ್ಗ ಪುಗ್ಗ.
ಹೆಂಗ? ನಾ ಬ್ಯಾರೆ ಏನೋ ತಿಳ್ಕೊಂಡಿದ್ದೆ.
ಏ ಹುಡುಗಿ, ನೀ ಹ್ಞೂ ಅನ್ನ ಹುಡುಗಿ, ನಾ ಹೆಂಗ್ ಉಬ್ಬಿಸ್ತೀನಿ ನೋಡ್ಲ, ಇಲ್ಲ ನಾ ಹೆಂಗ್ ಉಬ್ಬಿಸ್ತೀನಿ.
ಏ ಜೋಕುಮಾರ, ಹಳಿ ಜೋಕುಮಾರ, ಅಲ್ಲ ಸಡ್ಲ ಬಿಟ್ಟಂಗ ನಮ್ಮ ಮೇಲೆ ಅಡ್ಡಾಡಕತ್ತಿಲ್ಲ. ಯಾಕ ಒಂದು ಕೊಡಬಾರ್ದು ಕೊಟ್ರು ಮಗನ ಇಡಬಾರ್ದು ಇಟ್ಟಿ.
ಏ ಹುಡುಗಿ, ನನ್ನ ಕೈಲೇ ಇವತ್ತು ನೀವು ಉಬ್ಬಿಸ್ಕೋಬೇಕಾರೆ ಒಂದು ಆಗ ಏನ್ ನನಗೆ ಐದು ಹೊಡೆದಿಲ್ಲ, ಅದ್ರದ್ದು ಪುಗ್ಗಾರ ರೇಟ್ ಕೊಟ್ರೆ ಹೋಗ್ಬೇಕು ಒಂದು ಎರಡ್ರನಾಗ ಹ್ಯಾ ಮಾಡ್ತ ಹೇಳಿ ನನಗ.
ಅಲ್ರಿ ನೋಡ್ರಿ, ಗೆಡ್ಡ ನನ್ನ ಮಗ ಬಾಳ ಬೆರಕೆದಾನ. ಅಲ್ಲ, ನನಗ ಹಾಯು ಮಟ್ಟ ಹಾದ ನನಗ ರೊಕ್ಕ ಕೊಡ ಅಂತಾನ. ತಡ್ರಿ ಸ್ವಲ್ಪ ಇವನಿಗ ಮಳ್ಳ ಮಾಡಿ ಇಲ್ಲಿಂದ ಸ್ವಲ್ಪ ಜಾಗ ಖಾಲಿ ಮಾಡ್ಬೇಕ್ರಿ. ರೀ ಮಾಮಾರ ಅಣ್ಣಾರ, ಯಾವ ಗಾಂವ್ ಆಯ್ತು?
ಮಾಮ ಮಾಮ ಗಾವ ಐತೆ ಮಾಮ.
ಇಲ್ಲ, ನಾ ಅಣ್ಣನೇ ಅನ್ನಕ್ಕಿ. ಅಣ್ಣಾರ
ಓರಿ ಏ ಹುಡುಗಿ, ಏನಿದು ಮುಂಜಾನೆ ಹೇಳುತ್ತಲೇ ಅಣ್ಣಾರ ಅಣ್ಣಾರ ಅಂತೇಳಿ ಇನ್ನೊಂದ್ಸಲ ನನ್ನ ಕಿವಿಗೆ ಅಣ್ಣಾರ ಅಂತ ಬಿತ್ತ ತಿಳ್ಕೊ, ಒಂದು ಕೊಡಬಾರ್ದು ಕೊಟ್ಟ.
ಏನ್ ಮಾಡವ?
ಒಂದ್ ಇಡಬಾರ್ದಿಟ್ಟ ತಿಳ್ಕೊ. ಇಲ್ಲಿ ಏನ್ ಕೂತಾಳ ನೋಡು, ಮಂದ್ಯಾಗ ಮಂದ್ಯಾಗ ಹೋಗ್ಬಿದ್ದಿ ಹುಡುಗಿ, ಮಂದ್ಯಾಗ ಹೋಗ್ಬಿದ್ದಿ.
ಇಲ್ ಬಾ ಗಿಡ್ಡ, ಅಷ್ಟ ಸ್ಥಿತಿಗ್ ಬರ್ತೀವಪ್ಪ. ಅಲ್ಲ, ನೀ ಏನ್ ಹೇಳತ್ತಿ ನಾ ಅದನ್ನ ಹೇಳ್ತೀನಿ ನೋಡ.
ಹಂಗ ಬೇರೆ ಹುಡುಗಿ ದಾರಿಗೆ ಹಿಂಗ ಈಗ ಹ್ಯಾಂಗ ಬರ್ತಾರ ಹುಡುಗಿ. ಚಂದಾಗಿ ನಿನ್ನ ಪ್ರೀತಿಯ ಮಧುರ ಕಂಠದಿಂದ ಒಮ್ಮೆ ಅಮ್ಮ ಮಾವ ಮಾವ ಅನ್ನೋ ನನ್ನ ಚಿನ್ನ.
ಅಟ್ಟೆ ಯಾಕೆ ಕುಕ್ಕಾಕತ್ತಿ?
ಹಂಗೆ ಇವತ್ತ
ಹುರುಪು ಬಾಳ ಎದ್ದೈತಿ ಇವತ್ತ.
ಹುರುಪ್ ಇವತ್ತು ಎರಡೇ ನಡಕದ
ಆ ಹಾ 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 ಹಾ. ಅಲ್ರಿ, ಸ್ವಲ್ಪ ಸಲಿಗೆ ಕೊಟ್ರ ನಮಗ ಉಬ್ಸಾಕ ಬರ್ತಾನ್ರಿ ಇವ. ಅಲ್ರಿ, ಇವನಿಗೆ ಸಲಿಗೆ ಕೊಟ್ರ ನಾವು ಇಲ್ಲೇ ಮಕ್ಕೋಬೇಕಾಗೈತಿ. ಅಲ್ಲ, ಯಾಕಲೆ ಭಾಳ ಭಾಳ ಮಾತಾಡಕತ್ತಿಲ್ಲ, ಯಾಕ ಹೆಂಗ್ ಕಾಣಕತ್ತೀನಿ ನಿನ್ನ ಕಣ್ಣಿಗೆ ನೋಡ. ಮತ್ತ ನಾವೊಂದು ಗುಮ್ತಾ ಗುಮ್ಮದ ಅಂದ್ರ ನೀ ಜಗದ ಆಚೆ ಕಡೆ ಸ್ಟೇಜ್ ಚರ್ಚಿಕ ಹೋತಿ.
ನೋಡ್ ಹುಡುಗಿ. ನಾ ಇಟ್ಟು ಸಣ್ಣ ಆಗಿದ್ದಾಗ ಹಿಡ್ಕೊಂಡು ಇಷ್ಟುದ್ದ ಮೀಸಿ ದಾಡಿ ಬಂದ್ರು ಒಬ್ಬಕ್ಕೆ ಹುಡುಗಿ ಡಿಕ್ಕಿ ಒಯ್ದಿಲ್ಲ ಹುಡುಗಿ. ಈಗ ನೀ ನನ್ನ ಹಾಟಿ ಬಂದು ಡಿಕ್ಕಿ ಹೊಡೆದಿ ಅಂದ್ರ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ಮುಡಿಸುವೆ ಮಲ್ಲಿಗೆ.
ಹ್ಮ್
ಈಗ ನೀ ನನ್ನ ಹಾಟಿ ಬಂದು ಡಿಕ್ಕಿ ಹೊಡೆದಿ ಅಂದ್ರ ನಾ ನಿನಗೆ ಬಿಡ್ತೀನಿ ಅಂತ ತಿಳ್ಕೊಂಡೇನ ಹುಡುಗಿ?
ಹಾ
ನಾನು ನಿನಗೆ ಬಿಡ್ತೀನಿ ಅಂತ ತಿಳ್ಕೊಂಡೆ ಏನು?
ಏನ್ ಮಾಡವೋ ಗಿಡ್ಡ?
ನೀನು ನಾ ನಿನಗೆ ಲಗ್ನ ಆಗ್ತೀನಿ, ಆ ಹುಡುಗಿ ಲಗ್ನ ಆಗ್ತೀನಿ.
ಅವ್ವ ನನ್ನ ಸೀರ್ಯನ ಸೂರ. ಅಲ್ಲ, ನೀ ನನ್ನ ಲಗ್ನ ಆಗ್ತೀಯ?
ಹ್ಞೂ ಅಂತೇನ ಹುಡುಗಿ. ನಾವು ಹುಡುಗಿಯರ ಸಲುವಾಗಿ ಜಾತ್ರೆ ಜಾತ್ರೆ ಪುಗ್ಗ ತಗೊಂಡು ಪುಗ್ಗ ತಗೊಂಡು ತಿರ್ಗಾಡ್ತೀವಿ ಅಂದ್ರ ನಿಮ್ಮಂತರ ಸಲುವಾಗಿ ಅಲ್ಲ ಹುಡುಗಿ.
ಹ್ಮ್
ಈಗ ನೀ ಹ್ಞೂ ನನ್ನ ಚಿನ್ನ.
ಅಲ್ಲ, ಹ್ಞೂ ಅನ್ನೋದು ಇರ್ಲಿ, ಮೊದಲ ನಿಮ್ಮ ಹೆಸರೇನಂತ ಪೂಕ್ರಿ.
ಹಾ ಯಾಕೋ ಈ ಹುಡುಗಿ ನನ್ನ ಬಲೆ ಬಿದ್ದಂಗ ಕಾಣ್ತದ. ನಮ್ಮ ಹೆಸರು ನಮ್ಮ ಹೆಸರು ಮಜ್ನು ಅಂತ್ರಿ, ಮಜ್ನು ಅಂದಾಗ ನಿಮ್ಮ ಹೆಸರು ಒಂದ್ಸಲ ಉದುರ್ಸಲ್ವಾ?
ತಿಕ್ಕಾಕ್ ಹೋಗ್ಬೇಡ, ನಾ ನೋಡಲ್ಲ.
ಎತ್ತ ಬೇಡ ಹುಡುಗಿ, ಮೊದಲೇ ಮಂಗಳೂರು ಡೇಂಜರ್ ಅವ.
ಯಾತಲ್ಲಪ್ಪ ಕೆಳಗೆ ಬಿಡ್ತೀನಿ. ನನ್ನ ಹೆಸರು
ಹ್ಞೂ
ನನ್ನ ಹೆಸರು
ಹ್ಞೂ
ಲೈಲಾ ಲೈಲಾ ಲೈಲಾ.
ಓಹೋ, ಮಜ್ನು ಲೈಲಾ, ಲೈಲಾ ಮಜ್ನು, ಅಬ್ಬಾ ಎಂತ ಜೋಡಿ ಸೂಪರ್ ರೀ. ಮಜ್ನು ಜೊತೆ ಲೈಲಾ ಬಾರೆ ಒಂದು ಹಾಡು ಹಾಡೋಣ.
ಬಾರೋ ನನ್ನ ಪ್ರೀತಿಯ ಸರಾಜ.
ಕೇಳ ಹುಡುಗಿ ನನ್ನ ನಿನ್ನ ನಡುವೆ ನಾಚುಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚುಬೇಡ ನಾರಿ, ಮಂಗಳೂರು ಮಾವ ಬಂದಾನ. ಏನನ್ನು ಬೇಡತಿ ಬೇಡ ಗೆಳತಿ, ಹೊಡಸಕ ಬಂದೇನ. ನಾಚುಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚುಬೇಡ ನಾರಿ, ನಿನ್ನ ಮಾವ ಬಂದೇನ. ನನ್ನ ಬೇಡ ಬೇಡ ಕೊಡಸಕ ಬಂದೇನ. ಏನನ್ನು ಬೇಡ ಬೇಡ ಕೊಡಸಕ ಬಂದೇನ. ಚೈನಾ ಬೇಕನ ನಿನಗ?
ತಂದೆ ಏನಿಲ್ಲ ಮೊದಲ.
ಹಾ
ಅಲ್ಲ ತಂದೆ ಇಲ್ಲ,
ಹೋಗ್ರಿ.
ಚೈನಾ ತಂದಿನಿ ಮಾರ,
ಏನ್ ಕೊಡ್ಲಿಯೋ?
ನಿನ್ನ ನೆಟ್ಟನಗಾಲ ತಾರ.
ಚೈನಾ ತಂದಿನಿ ಬಾರ ನಿನ್ನ ಮುರುಕಗಾಲ ತಾರ.
ಏನನ್ನು ಬೇಡತಿ ಬೇಡ ಗೆಳತಿ, ಕೊಡಸಕ ಬಂದೇನ. ಏನನ್ನು ಬೇಡ ಬೇಡ ಗೆಳತಿ, ಕೊಡಸಕ ಬಂದೇನ. ನಾಚುಬ್ಯಾಡ ನಾರಿ ನಾರಿ, ನಿನ್ನ ಮಾವ ಬಂದೇನ. ನಾಚುಬ್ಯಾಡ ನಾರಿ, ನಿನ್ನ ಮಾವ ಬಂದೇನ. ಏನನ್ನು ಬೇಡ ಬೇಡ ಗೆಳತಿ, ಕೊಡಸಕ ಬಂದೇನ. ಏನನ್ನು ಬೇಡ ಬೇಡ ಗೆಳತಿ, ಕೊಡಸಕ ಬಂದೇನ. ಜುಮಕಿ ಬೇಕಾ ನಿನಗ?
ಹ್ಮ್ ಅದಾವ ಕಿವ್ಯಾಗ ಇವ್.
ಮನಾರಾಡ ದೊಡ್ಡ ಹಾಕೊಂಡ್ ಮತ್ ಬೇಕಾ? ನಾ ಹಾಕದ್ ಬೇಕನ?
ಹಾ, ನೀವ್ ಹಾಕದ ಗಾವ್ ಆಗತ್ತ.
ನನ್ನ ಸಣ್ಣದವ ಜುಮಕಿಗಳು ನಾ ತಂದದ್ದು.
ಬಾಳ ಸಣ್ಣದೈತೆ,
ಮನುಷ್ಯನ ಸಣ್ಣದ ಮತ್ತು ಜುಮಕಿ ಸಣ್ಣದಿರಲ್ಲ. ಜುಮಕಿ ತಂದಿನಿ ಬಾರ,
ಸಿಗಲ್ಲ.
ಸಾಮಾನ ಎಲ್ಲಿಟ್ಟು ಬಂದಿ?
ಮುಂಜಾನೆ ಹೋಗಲ್ಲ ಕೊಡ್ತೀನಿ ಅಳಿಸಿ. ನಿನ್ನ ಕಿವುಡ ಕಿವಿಯ ತಾರ ಏನನ್ನು ಬೇಡ ಬೇಡ ಗೆಳತಿ ಕೊಡ್ತ ಒಂದು ಏನನ್ನು ಬೇಡ ಬೇಡ ಗೆಳತಿ ಕೊಡ್ತ.